ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ ಸಿಂಪಲ್ ಟ್ರಿಕ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ಹತ್ತನೇ ತರಗತಿಯ ಸಮಾಜ ವಿಜ್ಞಾನದ ಪ್ರಮುಖ ಎಂ ಸಿ ಕ್ಯೂ ಪ್ರಶ್ನೆಗಳನ್ನು ಈ ಕ್ಲಾಸ್ನಲ್ಲಿ ಏನು ಮಾಡ್ತಾ ಇದ್ದೀನಪ್ಪ ಅಂದ್ರೆ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಇವೆಲ್ಲವೂ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತ ಎಂ ಸಿ ಕ್ಯೂ ಪ್ರಶ್ನೆಗಳಾಗಿರ್ತವೆ. ನೇರ ಪ್ರಶ್ನೆ, ನೇರವಾದ ಆನ್ಸರ್ಸ್ಗಳಿರ್ತವೆ. ಈ ವಿಡಿಯೋನ ಎಂಡ್ ನೋಡ್ಕೊಡ್ರಿ, ಎಲ್ಲವೂ ಹೆಲ್ಪ್ ಆಗ್ತವೆ. ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಫಸ್ಟ್ ಪ್ರಶ್ನೆ ಇಂದ ಹಿಡಿದು ಎಂಡ್ ತನನೂ ಕೂಡ ತಾವು ನೋಡ್ಕೊಡ್ರಿ, ನಿಮ್ಗೆ ಏನಾಗ್ತದಪ್ಪ ಅಂದ್ರೆ ಎಲ್ಲವೂ ಗೊತ್ತಾಗ್ತದೆ.
ಸರ್, ಉತ್ತರದ ಮಹಾಮೈದಾನವು ಡ್ಯಾಶ್ ಮಣ್ಣಿನಿಂದ ನಿರ್ಮಿತವಾಗಿದೆ. ಭಾರತದಲ್ಲಿ ಪ್ರಮುಖವಾಗಿ ಆರು ರೀತಿಯ ಮಣ್ಣುಗಳನ್ನು ಅಧ್ಯಯನ ಮಾಡ್ತೀವಿ. ಅದರ ಒಳಗಡೆ ಅದರಲ್ಲಿ ಉತ್ತರ ಭಾರತದಲ್ಲಿ ಅತ್ಯಂತ ಫಲವತ್ತಾದ ಮಣ್ಣು ಅಂತ ಕೂಡ ಇದನ್ನು ನಾವು ಕರಿತೀವಿ. ಅದೇ ಯಾವುದಪ್ಪ ಅಂದ್ರೆ ಮೆಕ್ಕಲು ಮಣ್ಣು ಅಂತೇಳಿ ಕೂಡ ನಾವು ಕರಿತೀವಿ. ನಮ್ಮ ಕರ್ನಾಟಕದಲ್ಲಿ ಕೆಂಪು ಮಣ್ಣು ಮತ್ತು ಕಪ್ಪು ಮಣ್ಣು ಏನಾಗಿದೆಯಪ್ಪ ಅಂದ್ರೆ ಅತಿ ಹೆಚ್ಚು ಹಂಚಿಕೆಯಾಗಿದೆ. ಇನ್ನು ಮೆಕ್ಕಲು ಮಣ್ಣು ಅತ್ಯಂತ ಫಲವತ್ತಾದ ಮಣ್ಣು ಅಂತೇಳಿ ಕರೀತಾರೆ. ಇದು ಗಂಗಾ ನದಿಯ ಮುಖಜ ಭೂಮಿ ಒಳಗಡೆ ಸಾಕಷ್ಟು ಏನಾಗ್ತದಪ್ಪ ಅಂದ್ರೆ ಕಂಡು ಬರ್ತದೆ. ಇವೆಲ್ಲ ನೀವು ಜಿಯೋಗ್ರಫಿ ಕ್ಲಾಸಸ್ ಒಳಗಡೆ ಕಲ್ತಿರ್ತಿರ್ತಾರೆ. ಇಲ್ಲಿ ನೇರ ಪ್ರಶ್ನೆ, ನೇರವಾದ ಆನ್ಸರ್ಸ್ಗಳನ್ನ ಹೇಳ್ಕೊತಾ ಹೋಗ್ತಿರ್ತಿರ್ತಾನೆ. ಇನ್ನು ನೈಋತ್ಯ ಮಾನ್ಸೂನ್ ಮಾರುತಗಳು ಭಾರತವನ್ನ ಎರಡು ಕವಲುಗಳಾಗಿ ಪ್ರವೇಶಿಸುತ್ತವೆ. ಹೌದು, ನೈಋತ್ಯ ಮಾನ್ಸೂನ್ ಮಾರುತಗಳನ್ನ ನಾವು ಮುಂಗಾರು ಮಾರುತಗಳಂತೂ ಕೂಡ ಕರಿತೀವಿ. ಇಂಥ ನೈಋತ್ಯ ಮಾನ್ಸೂನ್ ಮಾರುತಗಳನ್ನ ಎರಡು ಕವಲುಗಳಾಗಿ ವಿಭಾಗ ಮಾಡಿದ ಯಾವುದಪ್ಪ ಅಂದ್ರೆ ಒಂದು ಅರಬ್ಬಿ ಸಮುದ್ರದ ಶಾಖೆ, ಇನ್ನೊಂದು ಬಂಗಾಳ ಕೊಲ್ಲಿ. ಭಾರತ ದೇಶಕ್ಕೆ ಪಶ್ಚಿಮಕ್ಕಿರುವುದು ಯಾವುದಪ್ಪ ಅಂದ್ರೆ ಅರಬ್ಬಿ ಸಮುದ್ರ, ಪೂರ್ವಕ್ಕೆ ಇರುವುದು ಬಂಗಾಳ ಕೊಲ್ಲಿ, ಕೆಳಗಡೆ ದಕ್ಷಿಣಕ್ಕಿರುವುದು ಹಿಂದೂ ಮಹಾಸಾಗರ. ಹೀಗಾಗಿ ನೈಋತ್ಯ ಮಾನ್ಸೂನ್ ಮಾರುತಗಳು ಈ ಅರಬ್ಬಿ ಸಮುದ್ರ ಶಾಖೆ ಮತ್ತು ಬಂಗಾಳ ಕೊಲ್ಲಿ ಶಾಖೆಯಿಂದ ಪ್ರವೇಶಿಸುತ್ತವೆ. ಇನ್ನು ಬೇಸಿಗೆಯಲ್ಲಿ ಉತ್ತರ ಭಾರತದ ಬಯಲು ಪ್ರದೇಶಗಳು ಅತಿ ಉಷ್ಣತೆಯನ್ನು ಹೊಂದಿರುತ್ತದೆ. ಇದಕ್ಕೆ ಕಾರಣ ಏನು ಅಂತ ಪ್ರಶ್ನೆ ಕೇಳ್ತಾನೆ. ಬೇಸಿಗೆಯಲ್ಲಿ ಉತ್ತರ ಭಾರತದ ಬಯಲು ಪ್ರದೇಶಗಳು ಇವು ಸಮುದ್ರದಿಂದ ಅತಿ ದೂರದಲ್ಲಿವೆ. ಹೀಗಾಗಿ ಅತಿ ಉಷ್ಣತೆಯನ್ನು ಏನ್ ಮಾಡ್ತಾವಪ್ಪ ಅಂದ್ರೆ ಹೊಂದಿರ್ತವೆ. ಬಾಲ ಕಾರ್ಮಿಕರ ಸಮಸ್ಯೆಗೆ ಮುಖ್ಯ ಕಾರಣ ಏನು ಅಂತ ಪ್ರಶ್ನೆ ಇದೆ. ಇಲ್ಲಿ ಪೌಷ್ಟಿಕ ಆಹಾರದ ಕೊರತೆ, ಕಡು ಬಡತನ, ಅನಾರೋಗ್ಯ, ಅಜ್ಞಾನ. ಇದರಲ್ಲಿ ಎಲ್ಲ ಆಪ್ಷನ್ಸ್ಗಳು ನೋಡಿದಾಗ ಬಾಲ ಕಾರ್ಮಿಕರು ಯಾಕೆ ಆಗ್ತಾರಪ್ಪ ಅಂದ್ರೆ ಅವ್ರಿಗೆ ಬಡತನ ಇರ್ತದೆ. ಆ ಬಡತನ ಸಲುವಾಗಿ ಮಕ್ಕಳನ್ನ ಬಾಲ ಕಾರ್ಮಿಕರನ್ನಾಗಿ ಮಾಡ್ತಾರೆ. ಹೀಗಾಗಿ ಆಪ್ಷನ್ಸ್ ಬಿ ನ ಇದಕ್ಕೆ ನಾವು ಚೂಸ್ ಮಾಡಬೇಕಾಗ್ತದ. ಕರ್ನಾಟಕ ರಾಜ್ಯದಲ್ಲಿ ಬಾಲ ಕಾರ್ಮಿಕ ಮಕ್ಕಳನ್ನು ಶಾಲೆಗೆ ಕರೆತರಲು ರೂಪಿಸಿರುವ ಕಾರ್ಯಕ್ರಮ ಯಾವುದು ಅಂತ ಪ್ರಶ್ನೆ ಕೇಳ್ತಾನೆ. ಕೂಲಿಯಿಂದ ಶಾಲೆಗೆ. ನೋಡ್ರಿ, ಇಂಥ ಯೋಜನೆಗಳು ಪೂರ್ಣ ಕೇಳೇ ಕೇಳ್ತಿರ್ತಾನೆ ಎಕ್ಸಾಮ್ಸ್ನಲ್ಲಿ. ಬಾಲ ಕಾರ್ಮಿಕ ಮಕ್ಕಳನ್ನು ಶಾಲೆಗೆ ಕರೆತರಲು ಇಲ್ಲಿ ಕೂಲಿಯಿಂದ ಶಾಲೆಗೆ ಅಂತೇಳಿ ಈ ಯೋಜನೆಯನ್ನ ರೂಪಿಸಿದೆ.
ನೆಕ್ಸ್ಟ್ ಸಂವಿಧಾನದ ಇಲ್ಲಿ ನೆಕ್ಸ್ಟ್ ಅಲ್ಲೇ ಹೇಳಬೇಕಾಗಿತ್ತು ನಾನು, ಇಲ್ಲಿ ನೆಕ್ಸ್ಟ್ ಪ್ರಶ್ನೆ ಇರುವುದರಿಂದ ನಾನು ಈ ಪ್ರಶ್ನೆಯನ್ನು ಇಲ್ಲಿ ನೋಡ್ರಿ. ಸಂವಿಧಾನದ ಇಪ್ಪತ್ನಾಲ್ಕನೇ ವಿಧಿಯು ಈ ಕೆಳಗಿನ ಯಾವುದನ್ನು ಶಿಕ್ಷಾರ್ಹ ಅಪರಾಧ ಎಂದು ಗುರುತಿಸಿದೆ? ಯಾರು ಹದಿನಾಲ್ಕು ವರ್ಷದ ಕೆಳಗಿನ ಮಕ್ಕಳು ದುಡಿತಿರ್ತಾರಲ್ಲ ಅವ್ರನ್ನೆಲ್ಲರನ್ನು ಬಾಲ ಕಾರ್ಮಿಕರು ಅಂತ ಕರಿತೀವಿ. ಹಂಗ ಸಂವಿಧಾನದಲ್ಲಿ ಇಪ್ಪತ್ನಾಲ್ಕನೇ ವಿಧಿ ಅದ, ಆ ವಿಧಿ ಯಾವುದನ್ನು ಶಿಕ್ಷಾರ್ಹ ಅಪರಾಧ ಎಂದು ಗುರುತಿಸಿದಪ್ಪ ಅಂದ್ರೆ ಬಾಲ ಕಾರ್ಮಿಕ ಪದ್ಧತಿ. ಹಾ ಬಾಲ ಕಾರ್ಮಿಕ ಪದ್ಧತಿಯನ್ನ ಇಪ್ಪತ್ನಾಲ್ಕನೇ ಇಪ್ಪತ್ನಾಲ್ಕನೇ ವಿಧಿ ತಿಳಿಸ್ತದ. ನೆಕ್ಸ್ಟ್, ಹೆಣ್ಣು ಭ್ರೂಣ ಹತ್ಯೆಗೆ ಪ್ರಮುಖ ಕಾರಣ ಏನು ಅಂತೇಳಿ ಕ್ವಶನ್ಸ್ ಇದೆ. ಇಲ್ಲಿ ಹೆಣ್ಣು ಮಕ್ಕಳು ಹುಟ್ಟಿದಾಗ ಅವ್ರನ್ನ ಏನು ಮಾಡ್ತಿದ್ರಪ್ಪ ಅಂದ್ರೆ ಭ್ರೂಣ ಒಳಗಡೆನೆ ಹತ್ಯೆ ಮಾಡಿಬಿಡ್ತಿದ್ರು. ಅದಕ್ಕೆ ಕಾರಣ ಏನಾಗಿತ್ತಪ್ಪ ಅಂದ್ರೆ ಬರೇ ಗಂಡು ಮಕ್ಕಳ ಬಯಕೆ, ಎಲ್ಲ ತಂದೆ ತಾಯಿಗಳಿಗೆ ಗಂಡು ಮಕ್ಕಳ ಬಯಕೆ ಇರುವುದರಿಂದ ಹೆಣ್ಣು ಭ್ರೂಣ ಹತ್ಯೆಗೆ ಅದು ಕಾರಣ ಆಗಿತ್ತು. ಇನ್ನು ಬಿಹಾರದ ಕಣ್ಣೀರಿನ ನದಿ ಅಂತೇಳಿ ಯಾವುದನ್ನು ಕರೀತಾರಂತ ಪ್ರಶ್ನೆ ಇದೆ. ಬಿಹಾರದ ಕಣ್ಣೀರಿನ ನದಿ ಅಂದರೆ ಕೋಶಿ ನದಿ. ನರ್ಮದಾ ಇದು ಉತ್ತರ ಭಾರತ ಮತ್ತು ದಕ್ಷಿಣ ಭಾರತವನ್ನು ಇಬ್ಬಾಗ ಮಾಡುವ ನದಿ. ಇಲ್ಲೇ ಕೊಟ್ಟಿದ್ದಾರೆ ನೋಡ್ರಿ, ದಾಮೋದರ ಪಶ್ಚಿಮ ಬಂಗಾಳದ ಕಣ್ಣೀರು ನದಿ ಅಂತ ಕರಿತೀವಿ. ಇನ್ನು ಒಡಿಸ್ಸಾ ಅಥವಾ ಒರಿಸ್ಸಾದ ಕಣ್ಣೀರು ನದಿ ಯಾವುದಪ್ಪ ಅಂದ್ರೆ ಮಹಾನದಿ. ಕೋಶಿ ಯಾವುದಪ್ಪ ಅಂದ್ರೆ ಬಿಹಾರದ ಕಣ್ಣೀರಿನ ನದಿ ಅಂತೇಳಿ ಕೂಡ ನಿಮ್ಗೆ ಗೊತ್ತಿರಲಿ. ಇನ್ನು ಬಾಕ್ರಾ ನಂಗಲ್ ಯೋಜನೆಯನ್ನ ಈ ನದಿಗೆ ನಿರ್ಮಿಸಲಾಗಿದೆ ಅಂತ ಪ್ರಶ್ನೆ ಕೇಳ್ತಾನೆ. ಬಾಕ್ರಾ ನಂಗಲ್ ಅನ್ನೋದು ಇದೊಂದು ಅಣೆಕಟ್ಟು. ಭಾರತ ದೇಶದಲ್ಲಿ ಅತ್ಯಂತ ದೊಡ್ಡದಾದ ಅಣೆಕಟ್ಟು ಅಂದ್ರೆ ಇದೆ. ಎತ್ತರದ ಅಣೆಕಟ್ಟಪ್ಪ ಅಂದ್ರೆ ನಾವು ಏನಂತ ಕರಿತೀವಪ್ಪ ಅಂದ್ರೆ ಸಟ್ಲೇಜ್. ಇದು ದೊಡ್ಡದಾದ ಅಣೆಕಟ್ಟು ಅಂತೇಳಿ ಕ್ವಶನ್ಸ್ನ ಕೇಳಿದಾಗ ಸ ಯಾವ ನದಿಗೆ ಅಡ್ಡಲಾಗಿ ಅಂತ ಕೊಟ್ಟಾಗ ಸರಿ ಎತ್ತರವಾದ ಅಣೆಕಟ್ಟು ಅಂದಾಗ ತೆಹರಿ ಅಣೆಕಟ್ಟು. ಈ ತೆಹರಿ ಅಣೆಕಟ್ಟನ್ನ ಯಾವ ನದಿಗೆ ಅಡ್ಡಲಾಗಿ ಕಟ್ಟಿದ್ದಾರೆ? ಜೊತೆಗೆ ಅತ್ಯಂತ ದೊಡ್ಡದಾದ ಅಣೆಕಟ್ಟು ಯಾವುದಪ್ಪ ಅಂದ್ರೆ ಬಾಕ್ರಾ ನಂಗಲ್ ಅಣೆಕಟ್ಟು. ಈ ಬಾಕ್ರಾ ನಂಗಲ್ ಅಣೆಕಟ್ಟನ್ನ ನಾವು ಸಟ್ಲೇಜ್ ನದಿಗೆ ಅಡ್ಡಲಾಗಿ ಕಟ್ಟಿದ್ರೆ, ಇನ್ನು ತೆಹರಿ ಅಣೆಕಟ್ಟನ್ನ ನಾವು ಭಾರತ ದೇಶದ ಅತ್ಯಂತ ಎತ್ತರವಾದ ಅಣೆಕಟ್ಟು ಅಂತೇಳಿ ಕರಿತೀವಿ. ಆ ಅಣೆಕಟ್ಟನ್ನ ಯಾವ ನದಿಗೆ ಅಡ್ಡಲಾಗಿ ಕಟ್ಟಿದ್ದಾರೆ ಅಂತೇಳಿ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡ್ರಿ. ಇನ್ನು ಭಾರತದಲ್ಲಿ ಅತ್ಯಂತ ಎತ್ತರವಾದ ಅಣೆಕಟ್ಟ ಯಾವುದು ಅಂತ ಕ್ವಶನ್ಸ್ ಕೇಳ್ತಾನೆ ನೋಡ್ರಿ. ಭಾರತದಲ್ಲಿ ಅತ್ಯಂತ ಎತ್ತರವಾದ ಅಣೆಕಟ್ಟು ಅಂತ ಬರ್ತಿಲ್ಲಿ. ಇದು ದೊಡ್ಡದಾದ ಅಣೆಕಟ್ಟಿದು. ಬಟ್ ಇಲ್ಲಿ ಕೊಟ್ಟಂತ ಆಪ್ಷನ್ಸ್ ಪ್ರಕಾರ ಒಳಗಡೆ ನೋಡ್ಕೊತ ಬಂದಾಗ ಯಾವ್ದಪ್ಪ ಅಂದ್ರ ಬಾಕ್ರಾ ನಂಗಲ್. ಇನ್ನು ಹಿರಾಕುಡ್ ಡ್ಯಾಮ್ ಇದು ಮಹಾನದಿಗೆ ಅಡ್ಡಲಾಗಿ ಕಟ್ತಾರೆ. ಇನ್ನು ಕೃಷ್ಣಾ ಮೇಲ್ದಂಡೆ ಯೋಜನೆ, ಇವು ನಮ್ಮ ಕರ್ನಾಟಕ ಕರ್ನಾಟಕದಲ್ಲಿ ಮೂರು ಏನಾಗ್ತಾವಪ್ಪ ಅಂದ್ರ ಪ್ರಮುಖ ಅಣೆಕಟ್ಟುಗಳು ಕಂಡು ಬರ್ತವೆ. ಒಂದು ಲಾಲ್ ಬಹದ್ದೂರ್ ಶಾಸ್ತ್ರಿ, ಬಸವಸಾಗರ, ಇನ್ನು ಹಿಪ್ಪರಗಿ ಜಲಾಶಯ ಅಂತೇಳಿ. ಇನ್ನು ಇದನ್ನು ಬಿಟ್ಟರೆ ಮಹಾರಾಷ್ಟ್ರದಲ್ಲಿ ಕೊಯ್ನಾ ಡ್ಯಾಮ್ ಅಂತ ಕೂಡ ಕರಿತೀವಿ, ಕೃಷ್ಣಾ ನದಿಗೆ ಅಡ್ಡಲಾಗಿ ಇದನ್ನು ಕಟ್ತಾರೆ.
ನೆಕ್ಸ್ಟ್, ಭಾರತದಲ್ಲಿ ಅತ್ಯಂತ ಉದ್ದವಾದ ಅಣೆಕಟ್ಟು. ಅತ್ಯಂತ ಉದ್ದವಾದ ಅಣೆಕಟ್ಟು ಯಾವುದಪ್ಪ ಅಂದ್ರೆ ಹಿರಾಕುಡ್ ಅಣೆಕಟ್ಟು ಅಂತ ಕರಿತೀವಿ. ಉದ್ದವಾದದ್ದು, ಎತ್ತರ ಅಂದ್ರೆ ತೆಹರಿ, ದೊಡ್ಡದಪ್ಪ ಅಂದ್ರೆ ಭಾಕ್ರಾ ನಂಗಲ್. ನೆಕ್ಸ್ಟ್ ಪ್ರಶ್ನೆ, ಭಾರತದಲ್ಲಿ ಬಿಲಾಯಿ ಹಾಗೂ ಬೊಕ್ಯಾರೋ ಉಕ್ಕಿನ ಕಾರ್ಖಾನೆಗೆ ಸ್ಥಾಪನೆಗೆ ಸಹಾಯ ಮಾಡಿದ ರಾಷ್ಟ್ರ ಯಾವುದು ಅಂತ ಪ್ರಶ್ನೆ ಇದೆ. ಬಿಲಾಯಿ ಮತ್ತು ಬೊಕ್ಯಾರೋ ಅಂತ ಬತ್ತಪ್ಪ ಅಂದ್ರೆ ಇವು ಉಕ್ಕಿನ ಕಾರ್ಖಾನೆಗಳು ಭಾರತ ದೇಶದಲ್ಲಿ ಸ್ಥಾಪನೆ ಆಗ್ತವೆ. ಇದಕ್ಕೆ ಸಹಾಯ ಮಾಡಿದಂಥ ರಾಷ್ಟ್ರ ಯಾವುದಪ್ಪ ಅಂದ್ರೆ ರಷ್ಯಾ. ಇನ್ನು ಬಾಕ್ಸೈಟ್ ಅನ್ನು ಅದ್ಭುತ ಲೋಹ ಎಂದು ಕರೆಯಲು ಕಾರಣ ಇದು ಅಂತ ಪ್ರಶ್ನೆ ಇದೆ. ಬಾಕ್ಸೈಟ್ ಅನ್ನ ಯಾಕೆ ಇದನ್ನ ಅದ್ಭುತ ಲೋಹ ಅಂತ ಕರೀತಾರಪ್ಪ ಅಂದ್ರೆ ಇದು ವೈವಿಧ್ಯಮಯ ಉಪಯೋಗಗಳಿಗಾಗಿ ಬಳಸಲ್ಪಡುವುದು. ಹೀಗಾಗಿ ಬಾಕ್ಸೈಟ್ ಅನ್ನ ಅದ್ಭುತ ಲೋಹ ಅಂತ ಕೂಡ ಕರೀತಾರೆ. ಅಲ್ಯೂಮಿನಿಯಂನ ಪ್ರಮುಖ ಅದಿರಿದು. ನೆಕ್ಸ್ಟ್, ಕಾಗೆ ಬಂಗಾರವೆಂದು ಈ ಕೆಳಗಿನ ಯಾವ ಲೋಹನ ಕರೆಯುತ್ತಾರೆ ಅಂತ ಕ್ವಶನ್ಸ್ ಕೇಳ್ತಾನೆ. ಕಾಗೆ ಬಂಗಾರ ಅಂತೇಳಿ ನಾವು ಅಭ್ರಕವನ್ನು ಏನು ಮಾಡ್ತೀವಪ್ಪ ಅಂದ್ರೆ ಕರಿತೀವಿ. ಎರಡ್ ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಭಾರತದ ಜನಸಂಖ್ಯೆ ನೋಡ್ರಿ, ಎರಡ್ ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಭಾರತದ ಜನಸಂಖ್ಯೆ ಎಷ್ಟು ಕೋಟಿ ಇತ್ತು? ಅವಾಗ ನೂರ ಇಪ್ಪತ್ತೊಂದು ಕೋಟಿ ಜನಸಂಖ್ಯೆ ಏನಿತ್ತಪ್ಪ ಅಂದ್ರೆ ಎರಡ್ ಸಾವಿರದ ಹನ್ನೊಂದರ ಸೆನ್ಸಸ್ ಪ್ರಕಾರ ಇತ್ತು. ಇನ್ನ ರಾಷ್ಟ್ರೀಯ ಆದಾಯದ ಮೂಲ ಅಭಿವೃದ್ಧಿಯನ್ನು ಅಳೆಯುವುದು ಸಮಾಜದಲ್ಲಿ ಕಾರಣ. ರಾಷ್ಟ್ರೀಯ ಆದಾಯದ ಮೂಲ ಅಭಿವೃದ್ಧಿಯನ್ನು ಅಳೆಯುವುದು ಸಮಾಜದಲ್ಲಿ ಇದಕ್ಕೆ ಕಾರಣಪ್ಪ ಅಂದ್ರೆ ಆದಾಯವು ಜನರ ನಡುವೆ ಹೇಗೆ ಹಂಚಿಕೆಯಾಗುವುದು ಎಂದು ತಿಳಿಸುವುದಿಲ್ಲ. ಆಪ್ಷನ್ಸ್ ಒಂದು ಇದಕ್ಕೆ ಸರಿ ಉತ್ತರ ಆಗ್ತದ. ಇನ್ನು ಮಾನವ ಅಭಿವೃದ್ಧಿ ಸೂಚಿಯು ಈ ಕೆಳಗಿನ ಯಾವುದನ್ನು ಆಧರಿಸಿಲ್ಲ ಅಂತ ಪ್ರಶ್ನೆ ಇದೆ. ಮಾನವ ಅಭಿವೃದ್ಧಿ ಸೂಚ್ಯಂಕವು ಜನಸಂಖ್ಯೆಯನ್ನು ಏನು ಮಾಡಿಲ್ಲಪ್ಪ ಅಂದ್ರೆ ಆಧರಿಸಿಲ್ಲ. ಅಲ್ಲಿ ಜೀವಿತಾವಧಿ, ಶೈಕ್ಷಣಿಕ ಸಾಧನೆ ಮತ್ತು ತಲಾ ಆದಾಯ ಸೂಚನೆ ಇದ್ದರೆ, ಅಭಿವೃದ್ಧಿ ಸೂಚಿಗಳಿದ್ರೆ, ಆದರೆ ಜನಸಂಖ್ಯೆ ಅದರ ಒಳಗಡೆ ಆಧರಿಸಿಲ್ಲ. ಮಾನವನ ಜೀವನದ ಗುಣಮಟ್ಟವನ್ನು ಅಳೆಯುವುದಕ್ಕಾಗಿ ಇರುವ ಮಾನದಂಡ ಯಾವುದು ಅಂತ ಪ್ರಶ್ನೆ ಕ್ವಶನ್ಸ್ನ ಕೇಳಿದಲ್ಲಿ. ಇನ್ನು ಮಾನವ ಅಭಿವೃದ್ಧಿ ಸೂಚಿ ಅಂತ ಕರಿತೀವಿ, ಮಾವನಾಗ್ಯದದು ಮಾನವ ಅಭಿವೃದ್ಧಿ ಸೂಚಿ, ಇದಕ್ಕೆ ಸರಿ ಉತ್ತರ ಆಗ್ತದ. ಒಂದು ದೇಶದ ರಾಷ್ಟ್ರೀಯ ಆದಾಯವನ್ನು ಈ ಕೆಳಗಿನ ಯಾವುದರಿಂದ ಭಾಗಿಸುವುದರಿಂದ ತಲಾ ಆದಾಯವನ್ನು ಕಂಡುಹಿಡಿಯಲಾಗ್ತದಪ್ಪ ಅಂದ್ರೆ ಆ ದೇಶದ ಜನಸಂಖ್ಯೆಯಿಂದ ಭಾಗಿಸ್ಬೇಕು. ಅಂದಾಗ ಪ್ರತಿ ನಮ್ಮ ತಲಾ ಆದಾಯ ಏನಾಗ್ತದಪ್ಪ ಅಂದ್ರೆ ಗೊತ್ತಾಗ್ತದೆ. ಇನ್ನು ಭಾರತೀಯ ಹಸಿರು ಕ್ರಾಂತಿಯ ಪಿತಾಮಹ ಇವನಾಗಿದ್ದಾನೆ ಅಂತ ಪ್ರಶ್ನೆ ಇದೆ. ಭಾರತ ದೇಶದ ಹಸಿರು ಕ್ರಾಂತಿಯ ಪಿತಾಮಹ ಅಂದ್ರೆ ಎಂ ಎಸ್ ಸ್ವಾಮಿನಾಥನ್. ಪ್ರಪಂಚದ ಹಸಿರು ಕ್ರಾಂತಿಯ ಪಿತಾಮಹ ಅಂದ್ರೆ ನಾರ್ಮನ್ ಬೋರ್ಲಾಂಗ್ ಅಂತ ಕರಿತೀವಿ. ವರ್ಗೀಸ್ ಕುರಿಯನ್ನ ಈತ ಕ್ಷೀರ ಕ್ರಾಂತಿಯ ಪಿತಾಮಹ ಅಂತ ಕೂಡ ನಾವು ಕರಿತೀವಿ. ಭಾರತದ ನೈಜ ಅಭಿವೃದ್ಧಿ ಅಭಿವೃದ್ಧಿಯೇ ಗ್ರಾಮಗಳ ಅಭಿವೃದ್ಧಿ ಎಂದವರು ಯಾರು? ಭಾರತ ದೇಶದಲ್ಲಿ ಯಾವಾಗ ಹಳ್ಳಿಗಳು ಉದ್ಧಾರ ಆಗ್ತವೋ, ಗ್ರಾಮಗಳು ಉದ್ಧಾರ ಆದ್ರೆ, ಹಳ್ಳಿ ಉದ್ಧಾರ ಆದ್ರೆ ದಿಲ್ಲಿ ಉದ್ಧಾರ ಆಗ್ತದೆ ಅಂತ ಹೇಳಿದಂಥ ವ್ಯಕ್ತಿ ಮಹಾತ್ಮ ಗಾಂಧೀಜಿ.
ರಾಷ್ಟ್ರೀಯ ಉಳಿತಾಯ ಪತ್ರಗಳನ್ನು ಡ್ಯಾಶ್ ಸಂಸ್ಥೆಯು ನೀಡುತ್ತದೆ ಅಂತ ಪ್ರಶ್ನೆ ಇದೆ. ರಾಷ್ಟ್ರೀಯ ಉಳಿತಾಯ ಪತ್ರಗಳನ್ನು ಅಂಚೆ ಕಚೇರಿ ಸಂಸ್ಥೆಯು ನೀಡುತ್ತದೆ. ಇನ್ನು ಬ್ಯಾಂಕುಗಳ ತಾಯಿ ಅಂತೇಳಿ ಯಾವುದನ್ನು ಕರೀತಾರೆ? ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ, ಭಾರತೀಯ ರಿಸರ್ವ್ ಬ್ಯಾಂಕ್, ಭೂ ಅಭಿವೃದ್ಧಿ ಬ್ಯಾಂಕ್, ಭಾರತೀಯ ರಿಸರ್ವ್ ಬ್ಯಾಂಕ್ ಅಂತ ಪ್ರಶ್ನೆ ಇದೆ. ಇಲ್ಲಿ ಆಪ್ಷನ್ಸ್ಗಳು ಎರಡು ಸೇಮ್ ಆಗಿರುವುದರಿಂದ ಭಾರತೀಯ ರಿಸರ್ವ್ ಬ್ಯಾಂಕ್ ಅಂತೇಳಿ ಇದಕ್ಕೆ ಸರಿ ಉತ್ತರ ಆಗ್ತದ. ನೆಕ್ಸ್ಟ್, ಬ್ಯಾಂಕಿನಲ್ಲಿ ದಿನಕ್ಕೆ ಎಷ್ಟು ಬಾರಿ ಆದರೂ ವ್ಯವಹರಿಸಬಹುದಾದ ಖಾತೆ ಯಾವುದಪ್ಪ ಅಂದ್ರೆ ಚಾಲ್ತಿ ಖಾತೆ ಅಂತ ಕರಿತೀವಿ. ಒಂದಿನದಲ್ಲಿ ನಾವು ಎಷ್ಟು ಸಲ ಆದರೂ ನಾವು ಏನು ಮಾಡ್ಬೋದಪ್ಪ ಅಂದ್ರೆ ಟ್ರಾನ್ಸಾಕ್ಷನ್ಗಳನ್ನ ಮಾಡ್ಬೋದು. ಆ ಖಾತೆಯನ್ನು ನಾವು ಚಾಲ್ತಿ ಖಾತೆ ಅಂತೇಳಿ ಕೂಡ ಕರಿತೀವಿ. ಇನ್ನು ಹಣವನ್ನು ಬ್ಯಾಂಕಿನಲ್ಲಿ ಇನ್ನು ಹಣವನ್ನು ಎಷ್ಟು ಬಾರಿ ಆದರೂ ತುಂಬುವ ಅಥವಾ ಹಿಂಪಡೆಯುವ ಖಾತೆ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಇದು ಕೂಡ ಚಾಲ್ತಿ ಖಾತೆ. ಹಣವನ್ನು ನಾವು ಎಷ್ಟು ಬಾರಿ ಆದರೂ ತುಂಬೋದು, ಎಷ್ಟು ಬಾರಿ ಆದರೂ ಹಿಂಪಡೆಯಬಹುದು. ಅಂಥ ಖಾತೆ ಯಾವುದಪ್ಪ ಅಂದ್ರೆ ಚಾಲ್ತಿ ಖಾತೆ. ಆಪ್ಷನ್ಸ್ ಮೂರು ಇದಕ್ಕೆ ಸರಿ ಉತ್ತರ ಆಗ್ತದೆ. ಇಷ್ಟು ಐವತ್ತು ಪ್ರಶ್ನೆಗಳನ್ನು ಒಂದೊಂದು ವಿಡಿಯೋದಲ್ಲಿ ಇಪ್ಪತ್ತೈದು ಪ್ರಶ್ನೆಗಳನ್ನು ಏನು ಮಾಡ್ತಿರ್ತೀನಪ್ಪ ಅಂದ್ರೆ ಹೇಳ್ತಿರ್ತಾನೆ. ಇವೆಲ್ಲ ಎಮ್ ಸಿ ಕ್ಯೂ ಕ್ವಶನ್ಸ್ಗಳು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹೈಲೈಟ್ ಆಗೇ ಆಗ್ತಿರ್ತಿರ್ತವೆ. ತಾವೆಲ್ಲರೂ ಏನು ಮಾಡಬೇಕಪ್ಪ ಅಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಎಲ್ಲ ವಿಡಿಯೋಗಳನ್ನ ನೋಡ್ಕೊಡ್ರಿ. ಟಿ ಇ ಟಿ ಎಕ್ಸಾಮ್ಸ್ ಅಂತ ಹಿಡಿದು ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಇವು ಹೆಲ್ಪ್ ಆಗ್ತವೆ. ಧನ್ಯವಾದಗಳು.